ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಕಾಂತ್. ಇವತ್ತು ನಾನು ನಮ್ಮ ತಾಲೂಕು ಕೇಂದ್ರ ಗುಬ್ಬಿ ಕೇಂದ್ರದಲ್ಲಿದ್ದೀನಿ. ಈ ಗುಬ್ಬಿಗೆ ತನ್ನದೇ ಆದ ಇತಿಹಾಸ ಇದೆ. ಅದಕ್ಕೆ ಇಂಥ ಹಿಂದೆ ಒಂದು ಇತಿಹಾಸ ಇದೆ. ಇಲ್ಲಿ ಹೋಬಳಿದಾರರಾಗಿ, ಶೇಖ್ದಾರರಾಗಿ ನೇಮಕಗೊಂಡು ಫೌಜ್ದಾರ್ ಹುದ್ದೆವರೆಗೂ ಆಡಳಿತ ನಡೆಸಿದ, ಇನ್ನೂರು ವರ್ಷಗಳ ಹಿಂದೆ ಒಂದು ಕಂದಾಯ ಇಲಾಖೆಯಲ್ಲಿ ಬಹುದೊಡ್ಡ ಸಾಧನೆ ಮಾಡಿದ ಫೌಜ್ದಾರ್ ಬೋರೇಗೌಡರ ಕತೆ ಹೇಳ್ತೀನಿ ಇವತ್ತು. ಬನ್ನಿ, ಅಲ್ಲಿನ ಸಮಾಧಿ ಮತ್ತು ಆ ಸ್ಥಳಗಳ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. Let's go. ನಿಮಗೆ ಈ ಫೌಜ್ದಾರ್ ಬೋರೇಗೌಡರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ಈ ಫೌಜ್ದಾರ್ ಅಂದ್ರೆ ಏನು? ಫೌಜು ಅಂದ್ರೆ ಪ್ರಾಂತ್ಯ, ಇನ್ನೊಂದು ಫೌಜ್ ಫೌಜು ಅಂದ್ರೆ ಸೈನ್ಯ. ಅಂದ್ರೆ ಸೈನ್ಯ ಮತ್ತೆ ಪ್ರಾಂತ್ಯದ ಅಧಿಕಾರಿಯಾಗಿ ಏಕಕಾಲಕ್ಕೆ ಎಲ್ಲ ಅಧಿಕಾರಿಗಳನ್ನು ಚಲಾಯಿಸ್ತಕ್ಕಂಥ ಹುದ್ದೆನ ಅವತ್ತಿನ ಕಾಲದಲ್ಲಿ ಫೌಜ್ದಾರ್ ಅಂತ ಕರಿತಿದ್ರು. ಫೌಜ್ದಾರ್ ಬೋರೇಗೌಡರು ಕುಟುಂಬ, ಅವ್ರ ಮೂಲ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಕಬ್ಬಾಳದುರ್ಗ ಅವ್ರ ಮೂಲ. ಅವತ್ತಿನ ಕಾಲದಲ್ಲಿ ಅವ್ರ ತಂದೆ ಮಂಚೇಗೌಡರಿಗೆ ಅಲ್ಲಿನ ಪಾಳೆಗಾರರು ತುಂಬಾ ಕಿರುಕುಳ ಕೊಡ್ತಾರೆ. ಕಾರಣ ಅವರು ದೊಡ್ಡ ಕೃಷಿಕರು ಮತ್ತು ಜಮೀನ್ದಾರರು. ವಿವಿಧ ಕಾರಣಗಳಿಗೆ ಅವ್ರಿಗೆ ತುಂಬಾ ಕಿರುಕುಳ ಕೊಡೋ ಕಾರಣ ಮಂಚೇಗೌಡರು ದಕ್ಷಿಣದತ್ತ ಪ್ರಯಾಣ ಬೆಳೆಸ್ತಾರೆ, ವಲಸೆ ಬರ್ತಾರೆ. ಅವರು ಸಾಕ್ತಾ ಸಾಕ್ತಾ ತುಮಕೂರು, ಬೆಳ್ಳಾವಿ, ಆನಂತರ ಗುಬ್ಬಿಗೆ ಸಮೀಪ ಇರ್ತಕ್ಕಂಥ ಹೊನ್ನವಳ್ಳಿಲಿ ನೆಲೆ ನಿಲ್ತಾರೆ. ಉತ್ತಮವಾದ ವ್ಯವಸಾಯ, ಒಂದು ವ್ಯವಸಾಯ ಮಾಡ್ಕೊಂಡು ತಮ್ಮ ಜೀವನ ಸಾಕ್ತಾ ಅವ್ರಿಗೆ ಮಂಚೇಗೌಡರಿಗೆ ಈ ಬೋರೇಗೌಡರು ಮಗ ಆಗಿ ಜನಿಸ್ತಾರೆ. ಆ ಬೋರೇಗೌಡರು ಈ ಗುಬ್ಬಿ ಹೋಬಳಿಗೆ ಶೇಖ್ದಾರ್, ಇವತ್ತಿನ ಶೇಖ್ದಾರರು ಅವತ್ತಿನ ಹೋಬಳಿದಾರ ಮತ್ತೆ ಪಾರು ಪತ್ತೆಗಾರರಾಗಿ ನೇಮಕ ಆಗ್ತಾರೆ. ಇದಕ್ಕೆ ನೇಮಕ ಆಗಿದ್ದೇ ಒಂದು ರೋಚಕ ಕತೆ. ಗುಬ್ಳಿ ಹೋಬಳಿದಾರರ ಕೆಲಸ ಮಾಡ್ತಿದ್ದಂತ ಹಿಂದೆ ಆ ಸಮಯದಲ್ಲಿ ಅವ್ರ ವಿರುದ್ಧ ಸಾರ್ವಜನಿಕವಾಗಿ ಅತಿ ಹೆಚ್ಚು ಕಂದಾಯ ವಸೂಲಿ ಮಾಡ್ತಾರೆ ಅಂತೇಳಿ ಆರೋಪ ಮೇರೆಗೆ ಅವ್ರನ್ನ ತೆಗೆದಾಕ್ತಾರೆ. ಆ ತೆಗೆದಾಕ್ದಾಗ ನಂತರ ಅಲ್ಲಿನ ಗೌಡ ಮತ್ತೆ ಪಟೇಲರು ಇವರೆಲ್ಲ ಸೇರಿ ಈ ಪಾರು ಪತ್ತೆಗಾರನ ನೇಮಕ ಮಾಡ್ತಕ್ಕಂಥ ಅವಕಾಶ ಇರುತ್ತೆ. ಅವಾಗ ಮುಂದೆ ಯಾರು ಗುಬ್ಬಿ ಹೋಬಳಿದಾರರು ಅಂತಕ್ಕ ಅಂತಕ್ಕಂಥ ಪ್ರಶ್ನೆ ಬಂದಾಗ ಸಭೆಯಲ್ಲಿ ಈ ಬೋರೇಗೌಡರನ್ನ ಆಯ್ಕೆ ಮಾಡ್ಕೋತಾರೆ. ಈ ಬೋರೇಗೌಡರು ಹೋಬಳಿದಾರರಾಗಿ ನೇಮಕ ಆದ ನಂತರದಿಂದ ಅವರ ಸಾಧನೆ, ಅವರು ವಿವಿಧ ಹುದ್ದೆಗಳಿಗೆ ಏರಿದ್ದು ಮಾತ್ರ ಒಂದು ಗತವೈಭವ. ಮೊದಲು ಕಡಬ ತಾಲೂಕಿನ ಒಂದು ಗ್ರಾಮ, ಒಂದು ಹೋಬಳಿ, ಒಂದು ಸಾವಿರ ಚಿಲ್ಲರೆ ಗ್ರಾಮ ಮನೆಗಳನ್ನು ಹೊಂದಿರತಕ್ಕಂಥ ಒಂದು ಗ್ರಾಮ ಆಗಿತ್ತು ಗುಬ್ಬಿಗೆ. ಆ ಗುಬ್ಬಿಗೆ ಹೋಬಳಿದಾರರಾಗಿ ಬೋರೇಗೌಡರು ನೇಮಕ ಆಗ್ತಾರೆ. ಬೋರೇಗೌಡರು ಹೋಬಳಿದಾರರಾಗಿ ನೇಮಕ ಆದ ನಂತರ ಈ ಇವತ್ತಿನ ಶೇಖ್ದಾರರಿಗೆ ಯಾವುದೇ ಅಧಿಕಾರ, ಯಾವ್ಯಾವ ರೀತಿಯ ಅಧಿಕಾರ ಇರುತ್ತೋ ಅದೆಲ್ಲ ಹೋಬಳಿದಾರರಿಗಿತ್ತು. ಕಂದಾಯ ವಸೂಲಿ ಮಾಡ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯ, ಮತ್ತೊಂದು ಎಲ್ಲ ಸಾರ್ವಜನಿಕ ಆಡಳಿತದಲ್ಲಿ ಇವತ್ತಿನ ವ್ಯವಸ್ಥೆ ಈ ರೀತಿ ಯಾವ ರೀತಿ ಇದೆ ಅವತ್ತು ಕೂಡ ಅವನ್ನೆಲ್ಲ ನಿರ್ವಹಣೆ ಮಾಡಬೇಕಾಗಿತ್ತು. ಅದು ಆ ಕೆಲಸವನ್ನ ಬೋರೇಗೌಡರು ಅತ್ಯಂತ ವ್ಯವಸ್ಥಿತವಾಗಿ ಅವತ್ತಿನ ಕಮಿಷನರ್ ಆಡಳಿತದಲ್ಲಿ ಅವ್ರಿಗೆ ಇಷ್ಟವಾಗೋ ರೀತಿ ತುಂಬಾ ಮತ್ತೆ ಸಾರ್ವಜನಿಕವಾಗಿ ಜನರಿಗೆ ಒಳ್ಳೇದಾಗೋ ರೀತಿ ನಡ್ಕೊಂಡು ಅಧಿಕಾರವನ್ನು ಚಲಾಯಿಸ್ತಾ ಮಾಡ್ತಾರೆ. ಅವಾಗ ಬಂದಿದ್ದಂತ ಈ ಭಾಗಕ್ಕೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಇವ್ರನ್ನ ಇವ್ರ ಆಡಳಿತ ನೋಡಿ ಮೆಚ್ಚುಗೆ ಪಡೆದು ಇವ್ರಿಗೆ ಬಡ್ತಿ ಕೊಡ್ತಾರೆ. ಶೇಖ್ದಾರ್ ನಂತರದ ಹುದ್ದೆ ಶಿರೇಸ್ದಾರ್ ಆಗಿರುತ್ತೆ. ಆ ಶಿರೇಸ್ದಾರ್ ಹುದ್ದೆಯನ್ನು ತಪ್ಪಿಸಿ ಒಂದೇ ಸಲಿಗೆ ಎರಡು ಪದೋನ್ನತಿ ಮಾಡ್ತಾರೆ, ಅಮಲ್ದಾರರಾಗಿ ನೇಮಕ ಮಾಡ್ತಾರೆ. ಹಿಂದಿನ ತಹಶೀಲ್ದಾರ್ನ ಅವತ್ತು ಅಮಲ್ದಾರ್ ಅಂತ ಕರಿತಿದ್ರು. ಕಡಬ ತಾಲೂಕಿಗೆ ಬೋರೇಗೌಡರು ತಹಶೀಲ್ದಾರರಾಗಿ ನೇಮಕ ಆಗ್ತಾರೆ. ಇದು ಒಂದು ದೊಡ್ಡ ಸಾಧನೆ ಅವ್ರಿಗೆ. ಒಂದೇ ಸಾರಿ ಒಂದು ತನ್ನ ಹುದ್ದೆಗಿಂತ ಮೇಲ್ದರ್ಜೆ ಹುದ್ದೆಗಿಂತ ಅದಕ್ಕಿಂತ ಇನ್ನೊಂದು ಹಂತಕ್ಕೆ ಒಂದೇ ಬಾರಿಗೆ ಬೋರೇಗೌಡರು ತಹಶೀಲ್ದಾರರಾಗಿ ನೇಮಕ ಆಗ್ತಾರೆ. ಇದೇ ನೋಡ್ರಪ್ಪ ಬೋರೇಗೌಡರು ಸಮಾಧಿ, ಫೌಜ್ದಾರ್ ಬೋರೇಗೌಡರು ಸಮಾಧಿ. ಬೋರೇಗೌಡರು ಅಮಲ್ದಾರಾಗಿ ನೇಮಕ ಮಾಡ್ತಾರೆ ಕಡಬ ತಹಶೀಲ್ದಾರ್ ಆಗಿ. ಕಡಬ ಅಮಲ್ದಾರ ಆದ ನಂತರ ಅವರು ಕಾರ್ಯವ್ಯಾಪ್ತಿ ಮತ್ತು ಕಾರ್ಯಶೈಲಿ ಅವತ್ತಿನ ಆಡಳಿತ ವ್ಯವಸ್ಥೆಗೆ ತುಂಬ ಇಷ್ಟ ಆಗುತ್ತೆ. ಈ ಕಾರಣಕ್ಕೆ ಅವ್ರಿಗೂ ಕೂಡ ಅವತ್ತಿನ ಕಾಲಕ್ಕೆ ವರ್ಗಾವಣೆ ಆಗುತ್ತೆ. ಮಾಗಡಿ ತಹಶೀಲ್ದಾರ್ ಆಗಿ ನೇಮಕ ಆಗ್ತಾರೆ. ಮಾಗಡಿಯಿಂದ ಗೌರಿಬಿದನೂರು, ಚಿಂತಾಮಣಿ ಈ ಕಡೆ ಎಲ್ಲ ತಹಶೀಲ್ದಾರ್ ಆಗಿ ನೇಮಕ ಆಗಿ ಉತ್ತಮವಾದಂಥ ಕೆಲಸ ಮಾಡ್ತಾರೆ. ಆನಂತರ ಅವ್ರಿಗೆ ಅವತ್ತಿನ ಅಮಲ್ದಾರ್ಗಿಂತ ಮೇಲಿನ ಹುದ್ದೆ ಆಗಿದ್ದಂಥ ಫೌಜ್ದಾರ್ ಫೌಜ್ದಾರ್ ಹುದ್ದೆಗಾಗಿ ನಾನು ಕೂಡ ಕೆಲಸ ಮಾಡಬೇಕು ಅಂತ ಆಸೆ ಆಗುತ್ತೆ. ಆನಂತರ ಅವ್ರು ಕಾರ್ಯಪ್ರವೃತ್ತರಾಗಿ ಅವತ್ತಿನ ಬ್ರಿಟಿಷ್ ಕಮಿಷನರ್ ಆಡಳಿತ ಇರುತ್ತೆ. ಆಗ ಹೋಗಿ ಅವತ್ತಿನ ಅರಸರಾಗಿದ್ದಂಥ ಮುಮ್ಮಡಿ ಕೃಷ್ಣರಾಜ ಅವರನ್ನು ಭೇಟಿ ಕೃಷ್ಣರಾಜ ಒಡೆಯರನ್ನ ಭೇಟಿ ಮಾಡಬೇಕು ಅಂತೇಳಿ ಮೈಸೂರಿಗೆ ತಮ್ಮ ಮೊಮ್ಮಗನೊಂದಿಗೆ ಹೋಗ್ತಾರೆ. ಅದಕ್ಕೂ ಮುಂಚೆ ಅಲ್ಲಿ ರೆಸಿಡೆಂಟ್ರು ಬ್ರಿಟಿಷ್ ರೆಸಿಡೆಂಟ್ರನ್ನು ಭೇಟಿ ಮಾಡಿ ಅವ್ರನ್ನ ಅಪಾಯಿಂಟ್ಮೆಂಟ್ ತಗೋತಾರೆ. ಆಗ ಅವರು ಅವಕಾಶ ಕೊಟ್ಟಾಗ ಮುಮ್ಮಡಿ ಕೃಷ್ಣರಾಜ ಒಡೆಯವರು ಇವ್ರಿಗೆ ಫೌಜ್ದಾರ್ ಹುದ್ದೆಗೆ ಬಡ್ತಿ ಕೊಡಲು ಒಂದು ಎರಡು ಟಾಸ್ಕ್ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ ಅವತ್ತಿನ ಮಲೆನಾಡು ಭಾಗದಲ್ಲಿ ಕೃಷಿ ತೆರಿಗೆ, ಕೃಷಿ ಕಂದಾಯದ ವಿರುದ್ಧ ರೈತರು ದಂಗೆ ಎದ್ದಿರ್ತಾರೆ. ಬಿದ್ನೂರು ಡಿವಿಷನ್ ಆಗ್ಬೋದು ಅಥವಾ ಮಲೆನಾಡು ಭಾಗ ಆಗ್ಬೋದು, ಈ ಭಾಗದಲ್ಲಿ ಈ ವ್ಯವಸ್ಥೆ ಇದ್ದ ಅರಸರ ವಿರುದ್ಧ ಮತ್ತೆ ಬ್ರಿಟಿಷ್ ಕಮಿಷನರ್ ವಿರುದ್ಧ ಈ ಕಂದಾಯ, ದುಬಾರಿ ಕಂದಾಯ ಸಿಕ್ತ ತಗೊಳ್ತಿದ್ದಾರೆ ಅಂತೇಳಿ ದಂಗೆ ಎದ್ದಿರುತ್ತೆ. ಇದನ್ನೆಲ್ಲ ನೀವು ಶಮನ ಮಾಡ್ಕೊಂಬಂದ್ಬಿಟ್ರೆ, ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಬಂದ್ಬಿಟ್ರೆ ನಿಮ್ಗೆ ಫೌಜ್ದಾರ್ ಹುದ್ದೆಯನ್ನಾಗಿ ಹುದ್ದೆಗೆ ನಿಮ್ಗೆ ಪದೋನ್ನತಿ ಮಾಡ್ತೀವಿ ಅಂತೇಳಿ ಅವರು ಭರವಸೆ ಕೊಟ್ಟ ನಂತರ ಬೋರೇಗೌಡರು ಫೀಲ್ಡಿಗೆ ಇಳಿತಾರೆ. ಫೀಲ್ಡಿಗೆ ಇಳಿದ್ಬಿಟ್ಟು ಆ ಎಲ್ಲ ಸಮಸ್ಯೆಗಳ ನಿವಾರಣೆ ಮಾಡಿ ಸಾರ್ವಜನಿಕವಾಗಿ ಶಾಂತಿ ಸಂಧಾನ ಸಂಧಾನ ಸಭೆಗಳು ನಡೆಸಿ ರೈತರಿಗೂ ಹೊರೆ ಆಗ್ಬಾರ್ದು, ಸರ್ಕಾರಕ್ಕೂ ಕಡಿಮೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಕಂದಾಯ ವ್ಯವಸ್ಥೆಯಲ್ಲಿ ಎಲ್ಲರೂ ಮನವೊಲಿಸಿ ಅವತ್ತು ಸರ್ಕಾರ ಮತ್ತೆ ಈ ದಂಗೆ ಎದ್ದಂಥ ರೈತರ ನಡುವೆ ಒಂದು ಸಂಧಾನ ಎಲ್ಲ ನಡೆಸ್ಬಿಟ್ಟು ರೈತರು ಎಲ್ಲ ತೆರಿಗೆ ಕಟ್ಟಿ ಮೈಸೂರು ಅರಸರ ಒಂದು ಖಜಾನೆಯನ್ನು ತುಂಬುತ್ತೆ. ಇದರಿಂದ ಸಂಪ್ರೀತಗೊಂಡ ಮುಮ್ಮಡಿ ಕೃಷ್ಣರಾಜ ಒಡೆಯರು ಇವ್ರಿಗೆ ಗೌರವಾದರಗಳನ್ನು ಕೊಡುವುದ್ರ ಮೂಲಕ ಫೌಜ್ದಾರರಾಗಿ ನೇಮಕ ಮಾಡ್ತಾರೆ. ಸಾವಿರದ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಅವರಿಂದ ಮೆಚ್ಚುಗೆ ಪಡಿತಾರೆ. ಆ ಮೆಚ್ಚುಗೆ ಪಡೆದು ಇವರ ಕಾರ್ಯವನ್ನು ಶ್ಲಾಘನೆ ಮಾಡೋದ್ರ ಮೂಲಕ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಇವರು ಬಿದನೂರು ಡಿವಿಷನ್ನ ಫೌಜ್ದಾರರಾಗಿ ನೇಮಕ ಮಾಡಿ ಆದೇಶ ಹೊರಡಿಸ್ತಾರೆ. ಕೊನೆಗೂ ಮಹಾರಾಜರು ಕೊಟ್ಟಂತ ಟಾಸ್ಕ್ ಅನ್ನ ಗೆದ್ದು ಅಮಲ್ದಾರ್ ಹುದ್ದೆಯಿಂದ ಫೌಜ್ದಾರ್ ಹುದ್ದೆಗೆ ಪದೋನ್ನತಿಗೊಂಡು ಮಂಗಳೂರು ಡಿವಿಷನ್ನಿನ ಫೌಜ್ದಾರರಾಗಿ ನೇಮಕ ಆಗಿ ತಮ್ಮ ಆಸೆಯನ್ನು ಈಡೇರಿಸ್ಕೊಂಡಂಗಾಗುತ್ತೆ. ಒಂದು ದೊಡ್ಡ ದೊಡ್ಡ ಹುದ್ದೆಗೆ ಏರಿದಂಥ ಕೀರ್ತಿ ಅವತ್ತಿನ ಕಾಲಕ್ಕೆ ಈ ನಮ್ಮ ಬೋರೇಗೌಡರಿಗೆ ಸೇರುತ್ತೆ.
ಈ ಫೌಜ್ದಾರ್ ಬೋರೇಗೌಡರು ಇತಿಹಾಸದ ಕುರಿತು ನಮ್ಮ ಸ್ನೇಹಿತರು ಹಾಗೂ ಹೆಬ್ಬೂರು ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸ ಉಪನ್ಯಾಸಕ ಶ್ರೀನಿವಾಸ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಬೋರೇಗೌಡರು ಗುಬ್ಬಿನಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಒಬ್ಬ ಪ್ರಸಿದ್ಧವಾಗಿರ್ತಕ್ಕಂಥ ವ್ಯಕ್ತಿ. ಇವರು ಪಾರುಪತ್ಯದಾರರಾಗಿ, ಅಮೂಲ್ದಾರರಾಗಿ, ಫೌಜುದಾರರಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಮತ್ತೆ ಇವರು ಗುಬ್ಬಿನಲ್ಲಿ ವಾಸ ಆಗಿದ್ದಂತಹ ಆ, ಒಂದು ಮನೆ ಇರ್ತಕ್ಕಂಥ ಜಾಗವನ್ನ ಫೌಜುದಾರ್ ಬೀದಿ ಅಂತಾನೆ ಕರೀತಾ ಇದ್ರು. ಅಷ್ಟು ಪ್ರಸಿದ್ಧತೆಯನ್ನ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥ ವ್ಯಕ್ತಿ. ಆದ್ರೆ ಅವರ ಸ್ಮಾರಕ ಇವತ್ತು ಆ, ಗುಬ್ಬಿ ಆ, ಚನ್ನಬಸವೇಶ್ವರ ದೇವಾಲಯದ ಆವರಣದಿಂದ ಈಚೆಗೆ ನಮಗೆ ಬಿ ಎಚ್ ರಸ್ತೆಯ ಪಕ್ಕದಲ್ಲಿ ಕಂಡುಬರುತ್ತೆ. ಅದು ವಿನಾಶದ ಹಂಚಿನಲ್ಲಿದೆ. ಆ, ಇದು ಗುಬ್ಬಿಯಲ್ಲಿ ಕಂಡು ಬರ್ತಕ್ಕಂಥ ಪ್ರಾಚೀನ ಸ್ಮಾರಕ ಆಗಿರೋದ್ರಿಂದ ರಾಜ್ಯ ಪುರಾತತ್ವ ಇಲಾಖೆಯವರು ಇದನ್ನ ಸಂರಕ್ಷಣೆ ಮಾಡುವತ್ತ ಗಮನ ಹರಿಸಬೇಕು. ಇಲ್ಲದೆ ಹೋದ್ರೆ ಆ ಸ್ಥಳೀಯ ಸರ್ಕಾರಗಳು ಕೂಡ ಇದಕ್ಕೆ ಕೈ ಜೋಡಿಸಿ ಅದನ್ನ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಉಳಿಸ್ ಉಳಿಸ್ಕೋಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ ಅವರಲ್ಲಿ.
ಈ ಫೌಜ್ದಾರ್ ಅಂದ್ರೆ ಏನು ಅಂತ ನಿಮ್ಗೂ ತಲೆಯಲ್ಲಿ ಹುಟ ಹುಳ ಬಿಟ್ಕೊಂಡಾಗ್ಬೋದು. ಅವತ್ತಿನ ಕಾಲಕ್ಕೆ ಇವತ್ತಿನ ಏನು ಒಂದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿ ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ಇದಾರಲ್ಲ, ಆ ಎರಡೂ ಅಧಿಕಾರಿಗಳು ಅವತ್ತಿನ ಕಾಲದಲ್ಲಿ ಫೌಜ್ದಾರ್ಗಿತ್ತು. ಫೌಜ್ದಾರ್ ಅಂದ್ರೆ ಆ ಡಿವಿಷನ್, ಅಂದ್ರೆ ಜಿಲ್ಲೆ ಅಂತ ಕರಿತಿರಲಿಲ್ಲ, ಡಿವಿಷನ್ ಅಂತ ಕರಿತಿದ್ರಾಗ ಆ ಡಿವಿಷನ್ನಿನ ಪೊಲೀಸ್ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಎಲ್ಲ ಈ ಫೌಜ್ದಾರ್ಗಿರ್ತಿತ್ತು. ನಿಮ್ಗೆ ಎಸ್ ಪಿ ಸಾಂಗ್ಲೇನ ಸಿನಿಮಾದಲ್ಲಿ ಒಂದು ಹಾಡಲ್ಲಿ ಮಧ್ಯದಲ್ಲಿ ಬಳಸ್ತಾರೆ, ಬಾರೋ ನನ್ನ ಮೋಜುಗಾರ, ಬಾರೋ ನನ್ನ ಫೌಜ್ದಾರ, ನೀನೇ ನನ್ನ ದಾರ ಅಂತೇಳಿ. ಯಾಕಲ್ಲಿ ಫೌಜ್ದಾರ ಅನ್ನತಕ್ಕಂಥದ್ದನ್ನ ಆ ಗೀತೆನಲ್ಲಿ ಬಳಸ್ತಾರೆ ಅಂದ್ರೆ ಅಲ್ಲಿ ಎಸ್ ಪಿ ಹುದ್ದೆ, ಎಸ್ ಪಿ ಹುದ್ದೆಗೆ ಶಂಕರ್ನಾಗ್ ಅವ್ರಿಗೆ ಫೌಜ್ದಾರ್ ಅಂತ ಸಂಬೋಧನೆ ಮಾಡ್ತಾರೆ. ಇದು ಫೌಜ್ದಾರ್ ಅನ್ನೋ ಹುದ್ದೆಗೆ ಅವತ್ತು ಇದ್ದಂತ ಕಿಮ್ಮತ್ತು. ಬೋರೇಗೌಡರು ಹದಿನೇಳನೇ ಶತಮಾನದ ಉತ್ತರಾರ್ಧ ಮತ್ತೆ ಹದಿನೆಂಟನೇ ಶತಮಾನದ ಪೂರ್ವಾರ್ಧದಲ್ಲಿ ಬದುಕಿ ಬಾಳಿ ದಕ್ಷತೆಯಿಂದ ಆಡಳಿತ ನಡೆದಂತ ಕೀರ್ತಿ ಬೋರೇಗೌಡರದು. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಗುಬ್ಬಿನಲ್ಲಿ ಒಬ್ಬ ಹೋಬಳಿದಾರನಾಗಿ ನೇಮಕ ಆಗಿ ಫೌಜ್ದಾರ್ ಹುದ್ದೆವರೆಗೂ ಪದೋನ್ನತಿಗೊಂಡು ದಕ್ಷ ಆಡಳಿತ ನಡೆಸ್ತಕ್ಕಂಥ ಆಡಳಿತ ನಡೆಸಿದಂಥ ಕೀರ್ತಿ ಬೋರೇಗೌಡರದು. ಇವತ್ತು ಈ ಬೋರೇಗೌಡರು ಫೌಜ್ದಾರರಾಗಿ ನೇಮಕ ಆಗಿ ಇಷ್ಟೆಲ್ಲ ಆಡಳಿತ ನಡೆಸಿದ್ರು ಇಲ್ಲಿ ಅವರಿಗೆ ಒಂದು ಸಮಾಧಿ, ಸ್ಮಾರಕ ಎಲ್ಲ ಇದೆ. ಆದರೆ ಅದರ ನಿರ್ವಹಣೆ ಮಾತ್ರ ಇಲ್ಲ. ಹಿಂದೆ ಮೂಲ ಗುಬ್ಬಿಯಲ್ಲಿ ಆಡಳಿತ ನಡೆಸ್ತಕ್ಕಂಥ ಈ ಫೌಜ್ದಾರರಿಗೆ ಇಲ್ಲಿ ಸ್ಥಳೀಯ ಆಡಳಿತ ಆಗ್ಬೋದು, ಕಂದಾಯ ಇಲಾಖೆ ಆಗ್ಬೋದು, ಈ ಸ್ಮಾರಕವನ್ನ ಮತ್ತಷ್ಟು ಅಭಿವೃದ್ಧಿಗೊಳಿಸ್ಬೇಕು, ಆ ಹೆಸರನ್ನ ಮತ್ತಷ್ಟು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು. ಈ ಸ್ಮಾರಕ ಇನ್ನಷ್ಟು ಒಂದು ನೂರು ಒಂದು ಶತಮಾನಗಳ ಇನ್ನೂ ಒಂದು ಸಾವಿರ ವರ್ಷಗಳ ಕಾಲ ಈ ಸಮಾಧಿಯನ್ನ, ಸ್ಮಾರಕವನ್ನ ಇಲ್ಲಿನ ಯಾವುದೇ ಪ್ರಾಧಿಕಾರ, ಸ್ಥಳೀಯ ಪ್ರಾಧಿಕಾರ, ಸ್ಥಳೀಯ ಸಂಸ್ಥೆಗಳು, ಕಂದಾಯ ಇಲಾಖೆ ಆಗ್ಬೋದು, ಇದು ನಿರ್ವಹಣೆ ಮತ್ತಷ್ಟು ಅಭಿವೃದ್ಧಿ ಮಾಡೋ ಮಾಡೋ ಮೂಲಕ ಈ ಕಡೆ ಗಮನ ವಹಿಸ್ಬೇಕು ಅಂತೇಳಿ ನಾನು ವೈಯಕ್ತಿಕವಾಗಿ ಕೂಡ ಕೇಳ್ಕೊತೀನಿ.